ನಾನು ಪ್ರತಾಪ್ ಕಣ್ಣೀರು ಹಾಕುವಂಥ ಕೆಲಸ ಆಗಿದ್ದೇನು, ಹಾಗೆ ಕಣ್ಣೀರು ಹಾಕುವಂಥ ಪ್ರತಾಪ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದು ಯಾರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇನ್ನೊಂದು ಕಡೆ ಡ್ರೋನ್ ಪ್ರತಾಪ್, ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ ಮೀಟ್ ಮಾಡಲು ಬಿಜಾಪುರದಿಂದ ಒಬ್ಬರು ಅಕ್ಕ ಬಂದಿದ್ದಾರೆ. ಅವರು ಸಿಕ್ಕಾಪಟ್ಟೆ ವೋಟಿಂಗ್ ಕೂಡ ಹಾಕಿದ್ದಾರೆ, ತುಂಬಾ ಅವರ ಅಪ್ಪಟ ಅಭಿಮಾನಿ ಅಂತ. ಅಷ್ಟೇ ಅಲ್ಲ, ಅವರಿಗೆ ವಾಚ್ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ಏನಿದನ್ನು ನೋಡಿದಂಥ ಡ್ರೋನ್ ಪ್ರತಾಪ್ ತುಂಬಾ ಭಾವುಕರಾಗಿ ಕೂಡ ಕಣ್ಣೀರು ಹಾಕಿದ ಘಟನೆ ಕೂಡ ನಡೀತು. ಇದೆಲ್ಲ ಆದ ನಂತರ ನನಗೋಸ್ಕರ ಪ್ರೀತಿ ಕೊಡೋದು ಇಷ್ಟೊಂದು ಜನ ಇದ್ದೀರಾ, ನಾನು ಇವ್ರಿಗೋಸ್ಕರನೇ ಇರೋದು, ಹಾಗಂತ ನನ್ನ ವಿರುದ್ಧ ಅಪಪ್ರಚಾರ ಇಲ್ಲ ಸಲದಗಳನ್ನೆಲ್ಲ ಮಾಡ್ತಾ ಇದ್ದೀರಾ. ನಾನು ಕೂಡ ನೋಡ್ತಾನೆ ಇದ್ದೀನಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಇದೇ ಏನಾದರೂ ಹೆಚ್ಚು ಕಡಿಮೆ ಹಿಂಗೆ ಆಗ್ತಾ ಹೋದರೆ ಮತ್ತು ಪರಿಣಾಮ ನೆಟ್ಟಿಗಿರಲ್ಲ. ಒಬ್ಬೊಬ್ಬಂಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಬುದ್ಧಿ ಕಲಿಸೋದು ನನಗೆ ಗೊತ್ತಿದೆ, ಅದು ನನಗೆ ಯಾವ ದೊಡ್ಡ ವಿಷಯನೂ ಅಲ್ಲ ಅಂತ ಹೇಳಿ ಡ್ರೋನ್ ಪ್ರತಾಪ್ ಈ ಮೂಲಕ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕಣ್ಣೀರು ಹಾಕುತ್ತಾ ತುಂಬಾ ಭಾವುಕರಾಗಿ ಅಕ್ಕನ ಪ್ರೀತಿಗೆ ಮನಸ್ಸೊತ್ತಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅವರು. ಹಾಗೆ ಕೆಲವು ಕಿಡಿಗೇಡಿಗಳ ವಿರುದ್ಧನೂ ಕೂಡ ಹರಿಹಾಯ್ದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವು ಕೂಡ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿನ ಹಾಗಾದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.